ಜನಪತಿಗೆ ಬಳಿಕೊಬ್ಬ ವೈಶ್ಯಾಂಗನೆಯ ಸುತನು ಯುಯುತ್ಸು ನೂರೊಂದೆನಿತಿರಸು ನೂರೊಂದೆನಿಸಿತರಸು ಕುಮಾರ ಕರುಗಾಂಧಾರಿಯುದರದಲ್ಲಿ ಜನಿಸಿದರು ನೂರೊಂದು ನೂರ್ವರಿಗನುಜೆ ದುಸ್ಸಳೆಯಾದಳವನಿಪ ತನುಜೆ ಸೈಂಧವಗರಸಿಯಾದಳು ರಾಯ ಕೇಳೆಂದ. ಧೃತರಾಷ್ಟ್ರನಿಗೆ ದಾಸಿಯೊಬ್ಬಳಲ್ಲಿ ಯುಯುತ್ಸುವೆಂಬ ಮಗನು ಹುಟ್ಟಿದನು. ನೂರು ಜನ ಕೌರವರಿಗೆ ದುಸ್ಸಳೆ ಎಂಬುವವಳು ತಂಗಿಯಾಗಿ ಹುಟ್ಟಿದಳು. ಹೀಗೆ ನೂರೊಂದು ಪುತ್ರರೂ ಒಬ್ಬ ಮಗಳೂ ಧೃತರಾಷ್ಟ್ರನಿಗೆ ಜನಿಸಿದರು. ದುಸ್ಸಳೆಯು ಮುಂದೆ ಜಯದ್ರಥನ ಹೆಂಡತಿಯಾದಳು. ಅತ್ತಲಾಹದನಾಯ್ತು ಬಳಿಕಿನಲಿತ್ತ ಧರ್ಮಜ ಭೀಮಸೇನರ ಹೆತ್ತ ಹರುಷದೊಳಿವರು ಮೆರೆದರು ಪಾಂಡು ಕುಂತಿಯರು. ಮತ್ತೆ ಕೇಳದ್ಭುತವನುರೆ ಮೊರೆ ಉತ್ತ ಹೆಬ್ಬುಲಿ ವರತಪೋಧನರ್ ಅತ್ತಲೈತರೆ ಪಾಂಡು ಕೆಡಹಿದನ ಮೃಗಾಧಿಪನ. ಹಸ್ತಿನಾಪುರದಲ್ಲಿ ಹಾಗೆ ಆದರೆ ಇತ್ತ ಕಾಡಿನಲ್ಲಿ ಪಾಂಡು ಪಾಂಡು ಕುಂತಿಯರು ಧರ್ಮಜ ಭೀಮಸೇನರನ್ನು ಪಡೆದ ಸಂತೋಷದಲ್ಲಿದ್ದರು. ಹೀಗಿರಲು ಒಂದು ಹೆಬ್ಬುಲಿಯು ಘರ್ಜಿಸುತ್ತಾ ಆಶ್ರಮದಲ್ಲಿದ್ದ ಋಷಿಗಳ ಕಡೆಗೆ ಬರಲು ಪಾಂಡುವು ಆ ಹುಲಿಯನ್ನು ಹೊಡೆದು ಕೆಡವಿದನು. ಆ ಮಹಾರಭಸಕ್ಕೆ ಮುನಿಪಸ್ತೋಮ ವಂಜಿತು ಪರ್ವತಾಗ್ರದಲಾ ಮಹೀಪತಿಯರಸಿ ನಡುಗಿದಳ್ ಅಹಹ ಶಿವಯನುತಾ. ಭೀಮ ಬಿದ್ದನು ತೊಡೆಯ ಮೇಲಿಂದೀ ಮಹಿಗೆ ತಚ್ಚೈಲ ಶಿಲೆ ನಿರ್ನಾಮವಾದುದು ಹಸುಳೆ ಹೊರಳಿದು ಬಿದ್ದ ಬಾರದಲಿ. ಆಗ ಉಂಟಾದ ಮಹಾಶಬ್ದಕ್ಕೆ ಋಷಿಗಳೆಲ್ಲರೂ ಹೆದರಿದಳು. ಬೆಟ್ಟದ ನೆತ್ತಿಯ ಮೇಲೆ ಕುಳಿತಿದ್ದ ಕುಂತಿಯು ಹೆದರಿ ಶಿವಶಿವ ಎಂದು ನಡುಗಿದಳು. ಆಗ ಅವಳ ತೊಡೆಯ ಮೇಲಿದ್ದ ಭೀಮನು ಕೆಳಕ್ಕೆ ಬಿದ್ದನು. ಅವನು ಬಿದ್ದ ಜೋರಿಗೆ ಬಂಡೆಯು ಪುಡಿಪುಡಿಯಾಯಿತು. ಶಿಶುವ ತೋಪಿರಿದಳು ನಿವಾಳಿಸಿ ಬಿಸುಟು ರಜವನು ಮಂತ್ರ ರಕ್ಷಾ ಪ್ರಸರವನು ಮುನಿಗಳಲ್ಲಿ ಮಾಡಿಸಿದಳು ಕುಮಾರಂಗೆ. ವಸುಧೆಗತಿ ಬಲನೊಬ್ಬ ಕಂದನ ಬೆಸಲಹೆಯನು ಎಂದೆನುತ ಸಾರ ಸಲಸಿತ ಕಮಲಾಕರದ ತೀರಕ್ಕೆ ಬಂದಳ ಕುಂತಿ.
ಕುಂತಿಯು ಮಗುವಿಗೆ ಬೂದಿಯನ್ನು ನಿವಾಳಿಸಿ ದೂರಕ್ಕೆಸೆದು ಮುನಿಗಳಿಂದ ಮಂತ್ರರಕ್ಷಣೆಯನ್ನು ಮಾಡಿಸಿದಳು. ಲೋಕೈಕ ವೀರನಾದ ಒಬ್ಬ ಮಗನನ್ನು ಪಡೆಯುವೆನೆಂದು ಪುನಃ ಕುಂತಿಯು ಸರೋವರದ ತೀರಕ್ಕೆ ಬಂದಳು. ಮಿಂದು ಕಡು ಶುಚಿಯಾಗಿ ಸುಮನೋ ವೃಂದದೊಳಗಾರೈದು ನೋಡಿ ಪುರಂದರನ ನೆನೆದಳು ಮುನೀಂದ್ರನ ಮಂತ್ರಶಕ್ತಿಯಲಿ. ಬಂದನಲ್ಲಿಗೆ ಬಯಕೆಯೇನರವಿಂದಲೋಚನೆ ಹೇಳನಲು ಪೂರ್ಣೇಂದು ಮುಖಿ ತಲೆವಾಗಿದಳು ಲಜ್ಜಾನುಭಾವದಲ್ಲಿ. ಸ್ನಾನವನ್ನು ಮಾಡಿ ಶುಚಿಯಾಗಿ ಮಂತ್ರವನ್ನು ಜಪಿಸಿ ದೇವತೆಗಳಲ್ಲಿ ದೇವೇಂದ್ರನನ್ನು ಆರಿಸಿಕೊಂಡು ನೆನೆದಳು. ಒಡನೆಯೇ ಇಂದ್ರನು ಬಂದು, ಕಮಲಾಕ್ಷಿ, ನಿನ್ನ ಬಯಕೆಯೇನು ಎಂದು ಹೇಳಿದಾಗ ಕುಂತಿಯು ಲಜ್ಜೆಯಿಂದ ತಲೆಬಾಗಿಸಿದಳು.